ಮಹಾವಾಯು ಬೀಸಿತಂದ ಮಳೆ ಬೆಳೆ ಮಧ್ಯಮ ಆದೈತಿ. ಲೆಕ್ಕ ತೊಗೊಂಡ್ರ ಲೆಕ್ಕದ ಒಡೆಗ ಗೊತ್ತದ. ಲೋಕಕ್ಕ ಮಹಾ ಅರಿಷ್ಟ ಉಂಟಾದಿತ್ತಂತ ಹೇಳ್ಯಾರ. ಏಳನೇ ಮಳೆ ಎಂಟನೇ ಬೆಳೆ ಇಟ್ಟಿದಾರ. ಬಬಲಾದೇವರ ಕಾಲಜ್ಞಾನ ಎಂಥ ಶಕ್ತಿ ಐತಂತಂದ್ರ ವಿಶ್ವಾವಸುನಾಮ ಸಂವತ್ಸರ ಜಗತ್ತಿನ ಜನರಿಗೆ ಮೊದಲು ಶಾಂತಿ, ಸಮಾಧಾನ, ಸಹನ ಅನ್ನೋದು ಮೊದಲ ಬಹಳ ಮುಖ್ಯ ಬೇಕದು. ನಾಡು ನಾಡಿಗೆ ಮಳೆ ಆದೀತಿ, ಬೆಳೆ ಆದೀತಿ. ಜಗತ್ತಿನ ಜನರಿಗೆ ಒಳ್ಳೆಯ ತಾಗ್ತತಿ ಈ ವರ್ಷದ ಕಾಲಜ್ಞಾನ ಪ್ರಕಾರ. ಮತ್ತು ದೇಶ ದೇಶಕ್ಕೆ ಶಾಂತಿ, ಸುಖ, ಸಮಾಧಾನ ಸಿಕ್ಕೈತಿ ಈ ವರ್ಷ. ಆದರೂ ಮತ್ತೆ ಸಂವತ್ಸರದೊಳಗ, ವಿಶ್ವಾವಸು ನಾಮ ಸಂವತ್ಸರದೊಳಗ ಮಳೆ ಬೆಳೆ ಮಧ್ಯಮ ಆದೈತಿ. ಮಹಾವಾಯು ಬೀಸಿತಂದ ನಮ್ಮ ಮಹಾವಾಯು ಬೀಸೈತಿ, ಮಳೆ ಅಲ್ಪ ಆದೀತಂದ ಮತ್ತೆ. ಜಗತ್ತಿಗೆ ಅಗ್ನಿ ಭಯನೋ ಆಕತಿ. ಯಾವ ರೂಪದ ಹೆಂಗನ್ನೋದು ಗುರುನಾಥಗ ಚಂದ್ರಗಿರಿ ದೇವಿಗೆ ಗೊತ್ತು. ಯಾವ ಲೆಕ್ಕದ ಪ್ರಕಾರ ಲೆಕ್ಕ ತೊಗೊಂಬರ್ತ ಲೆಕ್ಕದ ಒಡೆಗ ಗೊತ್ತದ. ಮತ್ತು ಪಶುಗಳು ಈ ಸಲ ಹೈನುಗಾರಿಕೆ ಏನೈತಲ್ಲ, ಹೈನು ಸಂಪತ್ತಿನಿಂದ ಈ ವರ್ಷ ಕೂಡ್ತೈತೆ ತಪ್ಪರು ಹೇಳ್ತಾರೆ. ಆದರೂ ಪಶುಗಳು ದನಕರು ಹೇಳ್ಕೊಂಡು ಆನೆ, ಕುದುರೆ, ಒಂಟೆ, ನಾಲ್ಕಾಲಿನ ಏನು ಪಶುಗಳು ಏನದಾವಲ್ಲ ಲಯ ಆದಾವು ಅಂತ ಹೇಳ್ತಾರೆ. ಭಾದ್ರಪದ ಮಾಸದೊಳಗ ಜಗತ್ತಿಗೆ ಸುಖ ಇಲ್ಲ, ಲೋಕಕ್ಕ ಮಹಾ ಅರಿಷ್ಟ ಉಂಟಾದಿತ್ತಂತ ಹೇಳ್ಯಾರ. ದವಸ ಧಾನ್ಯಗಳು, ರಸ ಪದಾರ್ಥಗಳು ದರ ಧಾರಣೆ ಆದೀತಂದ್ರು ಪುಷ್ಯ ಮಾಘ ಫಾಲ್ಗುಣದೊಳಗ ಧಾರಣೆ ಮಂದಾಕತಿ.
ಆದರೂ ಜಗತ್ತಿನ ಜನರಿಗೆ ಈ ವರ್ಷ ಸುಖ ಶಾಂತಿ ನೆಮ್ಮದಿಯಿಂದ ಸಿಗ್ತೈತಂದ್ರು ನಮ್ಮಲ್ಲಿ ಧರ್ಮ ಇದ್ದಾಗ ಅದು ಮಾತ್ರ ಸಾಧ್ಯ ಐತಿ. ಅದಕ್ಕೆ ದಾನ ಧರ್ಮ ಪರೋಪಕಾರ ಇವೇನದವಲ್ಲ ಪುಣ್ಯದ ಮಾರ್ಗಕ್ಕೆ ಹೋಗುವಂಥ ದಾರಿಗಳು. ದಾನದಿಂದ, ಧರ್ಮದಿಂದ, ಪರೋಪಕಾರದಿಂದ, ಸಹಾಯ ಸಹಕಾರದಿಂದ ಇದನ್ನ ಏನ ಪುಣ್ಯ ಕಾರ್ಯಗಳನ್ನು ಮಾಡ್ತೀವಲ್ಲ, ಆ ಪುಣ್ಯದ ಕಾರ್ಯಗಳ ನಮ್ಮನ್ನು ಕಾಪಾಡ್ತಾವ. ಮತ್ತು ನಮ್ಮ ನಡೆನುಡಿಗಳು ಏನದಾವಲ್ಲ, ನಾ ಹೋಗುವಂಥ ಮಾರ್ಗ ಆಗಲಿ, ನಡೆನೂ ಆಗಲಿ ನುಡಿನೂ ಆಗಲಿ, ನುಡಿದಂಥ ವಾಣಿ ಏನೈತಲ್ಲ, ನಡೆದಂಥ ದಾರಿ ಏನೈತಲ್ಲ, ಅದು ಧರ್ಮ ಇತ್ತಂದ್ರ ಗುರುನಾಥ ಒಳ್ಳೆಯ ಮಾರ್ಗದಿಂದ ದಾರಿ ತೋರಿಸ್ತಾನ. ಅದಕ್ಕೆ ಬಬಲಾದೇವರ ಕಾಲಜ್ಞಾನ ಎಂಥ ಶಕ್ತಿ ಐತಂತಂದ್ರ ಇವತ್ತಿಗೂ ಮನಸ್ಸಿನ ತುಂಬ ಆ ಕ್ಷೇತ್ರದ ಕ್ಷೇತ್ರಾಧಿಪತಿ ಸದಾಶಿವಪ್ಪನವರ ಆ ಚಂದ್ರಗಿರಿ ದೇವಿಯ ಇವತ್ತಿಗೂ ಹನಿ ಹಚ್ಚಿ ಶರಣಗಳನ್ನು ಮಾಡಿ ಆ ದೇವಿಯ ಕೃಪಾಶೀರ್ವಾದ ಜಗತ್ತಿಗೆ ಸುಖ ಶಾಂತಿ ಸಿಗಲಿ ಅಂತ ನಾನು ಕೇಳ್ತೀನಿ. ಅದಕ್ಕೆ ಕಡಿ ಮೊದಲಾದೀತು ಕರ್ಮವ ಹೆಚ್ಚಿತು ಧರ್ಮವ ಬಿಡಬೇಡರ ನಾನು. ಕಡಿ ಮೊದಲಾದೀತು ಕರ್ಮ, ಕರ್ಮದ ಕಾಲಿದ ಕರ್ಮ ಹೆಚ್ಚಿದ್ದು ಧರ್ಮವ ಬೇಡಿ ಬಿಡಬೇಡಿರನ್ನ. ನಿಮ್ಮ ವರ್ಮವ ಕೇಳುವಂಥ ಆ ವಸ್ತಾದಿ ಬರ್ತಾನ, ಆಗ ನೀವು ನಿರ್ಮಳವಾಗಿರ್ಬೇಕತ್ತನ್ನ. ಮಾನವ ಜನ್ಮ ಬಹಳ ಬಹಳ ಅಪರೂಪ ಇದ. ಮಾನವ ಜನ್ಮ ಬಹಳ ಅಪರೂಪ, ಅರಿವಿನ ಜನ್ಮ ಇದ. ಇದನ್ನ ವ್ಯರ್ಥ ಮಾಡಿಕೊಳ್ಳಬೇಡ್ರಿ ಅಂತ ಹೇಳ್ತಾರಪ್ಪ ಅವರು. ಕಾಲಜ್ಞಾನ ಮುಖಾಂತರ ಸ್ಪಷ್ಟವಾದ ಸಂದೇಶ ಹೇಳ್ತಾರೆ. ದಿನಮಾನ ಹೆಂಗೆ ಬರ್ತಾವ ಅಂದ್ರೆ ಕರ್ಮದ ಕಾಲ. ಇವತ್ತಿನ ದಿವಸ ಒಳ್ಳೇದತ್ತಂದ್ರೆ ನಾಳಿನ ದಿವಸ ಏನದಲ್ಲ, ಆ ಕಲಿಯುಗದ ಆಟ, ಆ ಕಲಿಯುಗದ ಕಾಲ ಕಲಿಗೆ ಆ ಕಾಲ ಯಾರ್ದು ನಡೆದಪ್ಪ ಅಂದ್ರೆ ಕಲಿಪುರುಷನ ಆಟ ನಡೆದೈತೆ. ಆ ಕಾಲ ಕಲಿಗೆ ಕಾವನಿಗೆ ಕಾರ್ಗತ್ತಲ ಗೌಶನ್ ನಾ ಬರ್ತೀನಿ ಅಂತ ಹೇಳ್ತಾರಪ್ಪ ಅವ್ರು. ಅದಕ್ಕೆ ದಂಡನಾಯಕ ಚನ್ನಣ್ಣ ಬರುವಾಗ, ದಂಡನಾಯಕ ಚನ್ನ ಬಸವಣ್ಣ ಬರುವಾಗ ಜಗವೆಲ್ಲ ತನ್ನಣ್ಣ. ಇವರಿಬ್ಬರು ಲೀಲಾಪುರುಷರೇನದಲ್ಲ, ಹಸುರು ನಾಮದ ಒಡೆಯ ಹರುಷಾಗಿ ಬರುವಾಗ, ದಂಡನಾಯಕ ಚನ್ನಣ್ಣ ಬರುವಾಗ ಜಗವೆಲ್ಲ ತನ್ನಗನ್ನ. ಅದಕ್ಕೆ ಇಪ್ಪತ್ತೊಂದು ಕಾಲಜ್ಞಾನದ ಸೂಚನೆ ಕಡಿ ಆಟಕ್ಕ ಚಂದ್ರಧರನು ಧರೆಗಿಳಿದು ಬರುವಾಗ ಜಗವೆಲ್ಲ ತನ್ನಗನ್ನ. ಅದಕ್ಕೆ ಮಾನವ ಜನ್ಮ ಬಹಳ ಅಪರೂಪ ಐತೆ ಅದು. ಅದಕ್ಕೆ ಧನವಿದ್ದ ಕಾಲಕ್ಕ ದಾನ ಧರ್ಮ ಮಾಡಿ ಕರ್ಮ ಕಳ್ಕೋತಾನ, ಮಾಡಿದಂಥ ಪಾಪಗಳನ್ನ ಕಳ್ಕೋತಾನ. ಅದಕ್ಕೆ ನಾವು ಪುಣ್ಯ ಎಲ್ಲಿ ಗಳಿಸ್ಲಿಕ್ಕೆ ಸಾಧ್ಯಪ್ಪ ಅಂತಂದ್ರ ದೇವರಿಗೆ, ದೇವರ ಜಾಗದಾಗ ದೇವ್ರ ಗತಿನ ನಾವು ಇರಬೇಕು.
ಅಂದ್ರೆ ಅದಕ್ಕೊಂದು ಬೆಲೆ ಇರ್ತೈತಿ. ಅದಕ್ಕೆ ದಾನ, ಧರ್ಮ, ಪರೋಪಕಾರ, ಎಲ್ಲರೂ ನಮ್ಮವರು ಅನ್ನುವಂಥ ಭಾವ ಇತ್ತಂತಂದ್ರೆ ಅದಕ್ಕೆ ಭಕ್ತಿಯಿಂದ ಹೋದ ಅಂದ್ರೆ ಆ ಭಕ್ತಿಗೆ ಶಕ್ತಿ ಐತಿ, ಭಕ್ತಿಗೆ ಶಕ್ತಿ ಐತಿ. ಅದಕ್ಕೆ ಕಾಡೋಳು ತಿರುಗುವ ಬ್ಯಾಡನ ಭಕ್ತಿಗೆ ನೋಡಿ ಮೆಚ್ಚಿ ಮುಕ್ತಿಯ ಕೊಟ್ಟಾತವ ಆ ಸಾಂಬಶಿವ. ಅದಕ್ಕೆ ಈ ಕಾಲಜ್ಞಾನದ babaladi ಶರಣ ಪರಂಪರೆ ಏನಿದೆ ಬಹಳ ಅದ್ಭುತ ಐತಿ. ಪ್ರತಿಯೊಂದು ಏನು ಈ ವರ್ಷದ ಕಾಲಜ್ಞಾನ ಹೇಳ್ತಾರಲ್ಲ, ಆ ವರ್ಷ ಎಷ್ಟು ಹೇಳ್ಬೇಕಾತ್ ಅಷ್ಟೇ ಹೇಳ್ಬೇಕಾಕತಿ. ಮತ್ತು ಮುಂದಿನ ಪಾನ ನೋಡಂಗಿಲ್ಲ ಅದನ್ನ. ಗುರು ಅಪ್ಪನೇ ಏನೈತಲ್ಲ, ಆ ಅಪ್ಪನೇ ಪ್ರಕಾರ ನಾವೆಲ್ಲರೂ ಆ ಪರಂಪರೆಗೆ ತಲೆಬಾಗಿ ನಾವು ಹೋಗ್ಬೇಕಾಕತ್ತೆ. ಗುರು ಸದಾಶಿವಪ್ಪನವರು ಏನು ಮಾಡಿಟ್ಟ ಪರಂಪರೆ ಏನೈತಲ್ಲ, ಯಾರ್ಯಾರಿಗೆ ಆ ಜವಾಬ್ದಾರಿ ಕೊಟ್ಟಾರಲ್ಲ, ಆ ಜವಾಬ್ದಾರಿ ಏನೈತಲ್ಲ ಅದ ನಾವು ಅಷ್ಟೇ ನಿಷ್ಠೆಯಿಂದ ಹೋಗ್ಬೇಕಾಗತ್ತೆ, ಭಕ್ತಿಯಿಂದ ಹೋಗ್ಬೇಕಾಗತ್ತೆ. ಅದು ನಮ್ಮೆಲ್ಲರೂ ಕರ್ತವ್ಯ ಐತಿ. ಅದಕ್ಕೆ ಆ babaladi ಶ್ರೀ ಕ್ಷೇತ್ರಕ್ಕೆ ಆ ಮಣ್ಣಿಗೆ ಶಕ್ತಿ ಐತಿ, babaladi ಕ್ಷೇತ್ರದ ಮಣ್ಣಿಗೆ ಶಕ್ತಿ ಐತಿ ಶಕ್ತಿ ಐತಿ. ಆ babaladi ಶರಣರು ಇವತ್ತಿಗೆ ಈ ಬುದ್ನಿ ಗ್ರಾಮ ಆಗಲಿ, ಸಾಲಹಳ್ಳಿ ಆಗಲಿ, ತಮದಡ್ಡಿ ಆಗಲಿ, ಕಾಡ್ರಕೊಪ್ಪ ಆಗಲಿ, ಕೋಲೂರು ಆಗಲಿ, ಇವೆಲ್ಲ ಎಲ್ಲೆಲ್ಲಿ ಅವರು ಪಾದ ಇಟ್ಟಾರಲ್ಲ, ಆ ಪಾದದ ಪಾದ ಏನು ಇಟ್ಟಂಥ ಭೂಮಿಗೆ ಶಕ್ತಿ ಐತಿ. ಅದಕ್ಕೆ ಶ್ರೀ ಗುರುವಿನ ಚರಣದೊಳಗೆ ಸಕಲ ತೀರ್ಥಕ್ಷೇತ್ರಗಳು ಅಡ್ಗೆ ಅಂತ ಹೇಳ್ತಾನೆ. ಇದಕ್ಕೆ ಶಾಸ್ತ್ರಬದ್ಧ ಪುರಾಣೋಕ್ತವಾದ ಶ ಇದು ಪ್ರಮಾಣ ಐತಿ. ಪ್ರಮಾಣ ಅಂದ್ರೆ ಆಣಿ ಹಾಕಿದಂಗಿದೆ. ಅದಕ್ಕೆ ಈ ವರ್ಷ ಆದಷ್ಟು ಶಾಂತಿ ಸಮಾಧಾನದಿಂದ ಹೋಗ್ರಿ. ಜೀವನ ಒಂದು ಮೌಲ್ಯಯುತವಾದ ಆಕತೆ ಮತ್ತು ಅರ್ಥಗರ್ಭಿತ ಆಕತೆ. ಜೀವನ ಮನುಷ್ಯ ಜನ್ಮಕ್ಕೆ ಒಂದು ಅರ್ಥ ಬರ್ತೈತಿ. ಅದಕ್ಕೆ ಈ ವರ್ಷ ಏಳನೇ ಮಳಿ ಎಂಟನೇ ಬೆಳೆ ಇಟ್ಟಿದ್ದಾರೆ. ಜಾಜನಂ ಪಾರ್ವತಿಪತಿ ಶಿವ ಹರ ಹರ ಮಹಾದೇವ್.